ಹಲೋ ಫ್ರೆಂಡ್ಸ್, ನಾನು ಈ ದಿನ Tandoori chicken ಮಾಡ್ತೀನಿ. ಸೂಪರಾಗಿರುತ್ತೆ ಫ್ರೆಂಡ್ಸ್. ಹೇಗಿರುತ್ತೆ ಅಂತ ನೋಡಿ ನೀವು ಮಾಡ್ಕೊಡ್ತೀನಿ. ತುಂಬ ಸಿಂಪಲಾಗಿ ಮಾಡ್ತೀನಿ. ಮತ್ತು ಎಂಥವರು ಸಹ ಮನೆಯಲ್ಲಿರೋ ಸಾಮಾನುಗಳಲ್ಲಿ ಮಾಡ್ಕೋಬೋದು. ಇದೇನು ದೊಡ್ಡ ಕಷ್ಟ ಅಲ್ಲ ಫ್ರೆಂಡ್ಸ್, ನೋಡ್ಕೊಳ್ಳಿ ಒಂದ್ಸರಿ. ಇದೇ ಥರ ಮಾಡಿ, ನಿಜವಾಗಿಯೂ ಸೂಪರಾಗಿರುತ್ತೆ. ನಾನು ಹಸಿರು ಮಸಾಲೆ ಹಾಕಿ ಮಾಡ್ತಾಯಿದ್ದೀನಿ. ಇದು ಹೇಗಂದರೆ, ಚೆನ್ನಾಗಿ ತೊಳೆದು ಚಿಕನ್ನ ಇಟ್ಕೊಂಡಿದ್ದೀನಿ. ಉಪ್ಪು ಹಾಕಿ ತೊಳೆದಿದ್ದೀನಿ ನಾನು. ನಂತರ ಅದಕ್ಕೆ ಇದರಲ್ಲಿ ಮಸಾಲೆನ ಎಲ್ಲ ಹಾಕಿ ಮಿಕ್ಸ್ ಮಾಡಿದ್ದೀನಿ. ಚಕ್ಕೆ, ಲವಂಗ, ಗಸಗಸೆ ಒಂದೆರಡು ಸ್ಪೂನು, ಮತ್ತು ಶುಂಠಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಪುದೀನ ಸೊಪ್ಪು, ಸಾಂಬಾರು ಸೊಪ್ಪು ಇವಿಷ್ಟನ್ನು, ಮತ್ತು ಒಂದು ಸ್ಮಾಲ್ ಅವರೆಕಾಳಿಗಿಂತ ಸ್ವಲ್ಪ ದಪ್ಪ, ನಿಂಬೆಹಣ್ಣಿಗಿಂತ ಒಂದು ಸ್ವಲ್ಪ ಸಣ್ಣ, ಇಷ್ಟು ಒಂದು ಸ್ವಲ್ಪ ನಿಂಬೆಹಣ್ಣು, ಹುಣಸೆಹಣ್ಣು ಹಾಕಿದ್ದೀನಿ. ಮತ್ತು ಉಪ್ಪು ಇಷ್ಟು ಹಾಕಿ ರುಬ್ಕೊಂಡು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಅದನ್ನು ಹೇಗೆ ಮಾಡೋದು ಅಂತ ಅದನ್ನು ತೋರಿಸ್ತೀನಿ ಇಲ್ಲಿ ನೋಡಿ. ಇವಾಗ ನೋಡಿ, ಎಷ್ಟು ಚೆನ್ನಾಗಿ ತೊಳೆದು ಇಟ್ಕೊಂಡಿರೋದನ್ನ ಇದರೆಲ್ಲ ಹಾಕ್ತೀನಿ. ಮಸಾಲೆನ ಸೇರಿಸ್ತೀನಿ. ಅರಿಶಿನ ಪುಡಿ ಸೇರಿಸ್ತಾ ಇದ್ದೀನಿ. ಒಂದೆರಡು ಸ್ಪೂನು ಮೊಸರು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕ್ತೀನಿ, ಮೊದಲು ಹಾಕಿದ್ದೀನಿ. ನ್ಯಾಚುರಲಾಗಿರುವ ಐಟಮ್ಸಲ್ಲಿ ಮಾಡ್ತಾಯಿದ್ದೀನಿ. ಜೊತೆಗೆ ಮನೇಲಿ ಏನು ಸಾಮಾನಿದೆ ಅದರಲ್ಲಿ ಮಾಡ್ತಾಯಿದ್ದೀನಿ. ಯಾರು ಏನು ಬರಲ್ಲ ಅಂದ್ಕೋಬೇಡಿ ಫ್ರೆಂಡ್ಸ್, ಇದೆಲ್ಲರೂ ಸಹ ಮನೇಲಿರೋ ಐಟಮ್ಸಲ್ಲಿ ಮಾಡಿ ಚೆನ್ನಾಗಿರುತ್ತೆ. ಹೋಟೆಲ್ಗಿಂತ ಸೂಪರ್ ಇರುತ್ತೆ. ನೋಡಿ, ಆ ಮೊಸರು ಎಲ್ಲವೂ ಸಹ ಮಸಾಲೆ ಘಮ್ ಅಂತ ಇದೆ, ಸೂಪರ್ ವಾಸನೆ ಬರ್ತಾ ಇದೆ, ಸುವಾಸನೆ. ಇವಾಗ ಇದೆಲ್ಲ ರೆಡಿ ಮಾಡಿ ಆಯಿತು. ನಾನು ಇದನ್ನು ಒಂದು 4 ಅವರ್ಸು ನೆನೆಸಿಡ್ತೀನಿ. ಆಮೇಲೆ ನೆನೆಸ್ಲಿಕ್ಕೆ ಇಡ್ತೀನಿ. ನಂತರ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಸ್ಟವ್ ಹಚ್ಚಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಒಂದು 4 ಸ್ಪೂನ್ ಎಣ್ಣೆ ಹಾಕಬೇಕು ಫ್ರೆಂಡ್ಸ್, ಇಲ್ಲಾಂದರೆ ಅದು ಕಚ್ಕೊಬಿಡುತ್ತೆ ಕಲ್ಲಿಗೆ. ಅದಕ್ಕೋಸ್ಕರ ಎಣ್ಣೆ ಹಾಕಬೇಕು. ಬೆಣ್ಣೆ ಇರೋರು ಹಾಕಿ, ನನ್ನ ಹತ್ರ ಬೆಣ್ಣೆ ಇಲ್ಲ. 1 ಸ್ಪೂನ್ ತುಪ್ಪ ಹಾಕ್ತೀನಿ.
ಇವಾಗ ಇದನ್ನು ನಾನು 4 ಅವರ್ಸ್ ನೆನೆಸಿಟ್ಟಿದ್ನಲ್ಲ, ಅದನ್ನು ಇದರಲ್ಲಿ ಹಾಕ್ತೀನಿ. ನೋಡಿ, ಇವಾಗ ಹಾಕಿದ್ದೀನಿ. ಇದು ಕನಿಷ್ಠ ಸಣ್ಣ ಉರಿನಲ್ಲಿ 10 ನಿಮಿಷ ಬಿಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇದನ್ನ ಹೇಗೆ ಮಾಡ್ಬೋದು ಅಂದರೆ, ಕೆಂಡ ಇದ್ದರೆ ಬರೀ ಕೆಂಡದಲ್ಲೇ ಸುಡ್ಬೋದು, ಅದು ಇನ್ನೂ ಸೂಪರ್ ಬರುತ್ತೆ. ನಮ್ಮ ಹತ್ರ ಕೆಂಡ ಇಲ್ವಲ್ಲ, ಹಾಗಾಗಿ ನಾನು ಈ ಥರ ಮಾಡಿಬಿಟ್ಟು ನಂತರ ಅದಕ್ಕೆ ಗ್ರೀಸಲ್ಲಿ ಸುಡ್ತೀನಿ. ಅದನ್ನು ಸಹ ತೋರಿಸ್ತೀನಿ ನೋಡಿ. ಇವಾಗ ಇದು ಇನ್ನೂ 10 ಮಿನಿಟ್ಸ್ ಇದೇ ಥರ ಬೇಯಬೇಕಿದು. ಫ್ರೆಂಡ್ಸ್ ನೋಡಿ, ಇವಾಗ ನಾನು ಇದನ್ನು ಸ್ಲೋ ಉರಿನಲ್ಲಿ 10 ನಿಮಿಷ ಇಟ್ಟಿದ್ದೆ. ಏನು ಸೂಪರಾಗಿದೆ ನೋಡಿ. ಇದನ್ನು ನಾನು ಇವಾಗ ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ನೋಡಿ. ನನ್ನ ಹತ್ರ ಕೆಂಡ ಇಲ್ಲಲ್ಲ, ಅದಕ್ಕೋಸ್ಕರ. ಇವಾಗ ನೋಡಿ ಏನು ಸೂಪರಾಗಿದೆ. ಈ ಥರ ಹಾಕಬೇಕು. ಹಲೋ ಫ್ರೆಂಡ್ಸ್, ನಾನು ಈ ದಿನ ತಂದೂರಿ ಚಿಕನ್ ಮಾಡಿದ್ದೀನಿ. ಸೂಪರಾಗಿರುತ್ತೆ ಫ್ರೆಂಡ್ಸ್. ಒಮ್ಮೆ ನೀವು ಮಾಡಿ ಟೇಸ್ಟ್ ನೋಡಿ. ಮತ್ತು ಮನೆ ಏನು ಬೇರೆ ಸಾಮಾನು ಏನು ಕೊಂಡೋದೇನು ಬೇಡ, ಮನೇಲಿ ಏನಿದೆ ಅಷ್ಟರಲ್ಲೇ ಮಾಡಿದ್ರೆ ಚೆನ್ನಾಗಿರುತ್ತೆ. ಒಮ್ಮೆ ಮಾಡಿ ಟೇಸ್ಟ್ ನೋಡಿ ಫ್ರೆಂಡ್ಸ್. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಪ್ಲೀಸ್. ಲೈಕ್ ಮತ್ತು ಕಮೆಂಟ್ಸ್ ಮಾಡಿ, ಮತ್ತು ನಮ್ಮಂಥ ಗೃಹಿಣಿಯರಿಗೆಲ್ಲ ಸಪೋರ್ಟ್ ಮಾಡಿ ಫ್ರೆಂಡ್ಸ್.